Alakunte ನಗರದ ನಿವಾಸಿ ನಾವು. ಇಲ್ಲಿ ಈ Micro Finance ಹಾವಳಿ ಹೆಚ್ಚಾಗಿದ್ದರಿಂದ ಇಲ್ಲಿ ನಮ್ಮ ಬಡಾವಣೆಯಲ್ಲಿ ಒಂದು ಈ ಪ್ರಕರಣ ಆಗಿದೆ. ವೃದ್ಧ ದಂಪತಿಗಳು ತಮ್ಮ ಮಕ್ಕಳಿಗೆ ಸಲುವಾಗಿ ಸಾಲ ಮಾಡಿ ಕೊಟ್ಟಾರ. ಆ ಮಕ್ಕಳು ತುಂಬಲಾರ ಬಟ್ಟ್ಯಾಕ ಲೀಗಲಿಯಾಗಿ ಬ್ಯಾಂಕಿಂದ್ರಿಂದ ಅದನ್ನು ಸೀಸ್ ಮಾಡಿ ಹೋಗಿದಾರೆ. ಕಾನೂನಾತ್ಮಕವಾಗಿ ಅದನ್ನು ಅವರು ಅದನ್ನು ಸೀಸ್ ಮಾಡ್ಯಾರ, ಕೋರ್ಟದಿಂದ ಸೀಸ್ ಆಗ್ಯದ, ಅದಕ್ಕೆ ಏನೂ ಮಾಡ್ಲಿಕ್ಕೆ ಬರಲ್ಲ. ಆದರೂ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ಒಂದು ಯಾವ್ದಾದ್ರು ಮಾನವೀಯತೆಯ ದೃಷ್ಟಿಯಿಂದ ಸೂಕ್ತ ಒಂದು ಏನಾರ ವ್ಯವಸ್ಥೆ ಕಲ್ಪಿಸಿ ಕೊಡ್ಬೇಕಂತೇಳಿ ನಾವೆಲ್ಲ ಸ್ಥಳೀಯರು ಈ ವಾಹಿನಿ ಮುಖಾಂತರ ಕೇಳಿಕೊಳ್ಳುತ್ತೇವೆ. ಮತ್ತೇನಿಲ್ಲ, ಆದರೂ ಇಲ್ಲಿ ಎಲ್ಲರೂ ಅವರಿಗೆ ದಿನನಿತ್ಯ 3 ದಿವಸ ಆಯ್ತು ಇವತ್ತಿಗೆ ಸೀಸಾಗಿ. ಇಲ್ಲಿ ಮನೆ ಮಗ್ಗಲ್ಕಿನವರೆಲ್ಲ ಊಟ ಎಲ್ಲನೂ ಅವರು ವ್ಯವಸ್ಥೆಯನ್ನು ಮಾಡ್ಲಕತ್ತಾರ. ಆದರೂ ಹೆಣ್ಣು ಒಂದು ವಯಸ್ಸಿನ 2 ಹೆಣ್ಣು ಹುಡುಗಿಯರು ಅದಾವ. ಆ ಮಾನವೀಯತೆ ದೃಷ್ಟಿಯಿಂದ ಆದರೂ ನೋಡಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಇದಕ್ಕೊಂದು ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಂಥೇಳಿ ಈ ವಾಹಿನಿ ಮುಖಾಂತರ ನಾವು ಕೇಳ್ಕೊಳ್ತೀವಿ. ಧನ್ಯವಾದಗಳು.
ಈಗ 3 ದಿವಸ ಆಯ್ತು ರೀ ಹಿಂಗೆ ಬೀದಿಗೆ ಬಿದ್ದಾರ. ಅವರು ಇಟ್ಟು ನಾವಿಟ್ಟು ಎಲ್ಲರೂ ಇಟ್ಟಿಟ್ಟು ಕೊಟ್ಟು ಕೇರಿ ಊಟ ಮಾಡ್ಸೀವಿ ರೀ ಅವ್ರಿಗೆ.
ಸುತ್ತಮುತ್ತ.
ಹ್ಞೂ ರೀ, ಎಲ್ಲರೂ ಇಟ್ಟಿಟ್ಟು ಕೊಟ್ಟು ಕೇರಿ ಒಪ್ಪತ್ತು ಊಟ ಕೊಡೋದು ಬಿಡೋದು ಎಲ್ಲರೂ ಓಣ್ಯಾನವ್ರು ಎಲ್ಲರೂ ಕೊಟ್ಟಿವಿ ನೋಡಿರಿ.
ಹ್ಞೂ. ಹ್ಞೂ. ಮತ್ತು ಈಗ ಮಕ್ಕಳ ಅವ್ರಿಗೆ ಏನು ನೋಡ್ಲಂಗೆ ಐತಲ್ರಿ ಪರಿಸ್ಥಿತಿ.
ಹ್ಞೂ, ನೋಡಿಲ್ಲ ನೋಡಿರಿ ಅವರು. ಈಗ ಬೀದಿಗೆ ಬಿದ್ದಾರ, ಯಾರೂ ಬಂದಿಲ್ಲ ಮಕ್ಕಳು ಅವರು.
ಮಕ್ಕಳ ಸಲುವಾಗಿ ಸಾಲ ಮಾಡಿದ್ರು.
ಹ್ಞೂ ರೀ, ಮಕ್ಳ ಸಲುವಾಗಿ ಸಾಲ ಮಾಡ್ಯಾರ ರೀ.
ನಿಮಗೂ ನೋಡಿ ಪಾಪ ಅನ್ನಿಸ್ತದ.
ಹ್ಞೂ ರೀ, ಪಾಪ ಅನ್ಸೇ ಕೊಟ್ಟೀವಿ ರೀ. 3 ದಿವಸ ಆಯ್ತು.
ಹ್ಞೂ.
ಹ್ಞೂ.
ನಿಮ್ಮ.